मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ, ಇವತ್ತಿನ ಮಧ್ಯಾಹ್ನದ ವಿಶೇಷ ಚರ್ಚೆಯಲ್ಲಿ ನಿಮ್ಮ ಮುಂದೆ ದೇವನಹಳ್ಳಿ ರೈತರ ಪ್ರತಿಭಟನೆ ಯಾವ ಹಂತಕ್ಕೆ ಬಂದಿದೆ, ಸರ್ಕಾರ ಯಾವ ಮಟ್ಟದಲ್ಲಿ ಏನು ಒಂದು ಇವರಿಗೆ ಭರವಸೆ ಕೊಟ್ಟಿತ್ತು, ಅದು ಈಡೇರುತ್ತಾ ಅಥವಾ ಸರ್ಕಾರ ಏನಾದ್ರು ಡಬಲ್ ಸ್ಟ್ಯಾಂಡರ್ಡ್ ತೋರಿಸ್ತಾ ಇದೆಯಾ, ಇವೆಲ್ಲವನ್ನು ಕುರಿತಂತೆ ನಮ್ಮ ಜೊತೆ ಮಾತನಾಡ್ತಾರೆ ರೈತ ಮುಖಂಡರಾದಂತಹ ವೀರಸಂಗಯ್ಯ ಅವರು. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್, ಈಗ ನಾವು ನೋಡ್ತಾ ಇದೀವಿ, ಬಹಳ ಏನೋ ಸರ್ಕಾರ ಹೇಳೋದೊಂದು ಮಾಡೋದೊಂದು ಅಂತ ಅನ್ನಿಸ್ತಾ ಇದೆ, ತಾವೇನ್ ಹೇಳ್ತೀರಾ ಇದಕ್ಕೆ?
ಒಳ್ಳೆ ಮಾತು ಹೇಳಿದ್ರಿ ನೀವು. ಸರ್ಕಾರ ನಮಗೆ ಕೊಟ್ಟು ನಾಳೆ 15ನೇ ತಾರೀಕಿನ ದಿನ ಮುಖ್ಯಮಂತ್ರಿಗಳು ನಮ್ಮ ಸಭೆಯಲ್ಲಿ ಮುಖ್ಯಮಂತ್ರಿಯ ಕಾರ್ಯದರ್ಶಿಗಳಿದ್ರು, ಕೆಲವರು ಕ್ಯಾಬಿನೆಟ್ ಸಚಿವರಿದ್ರು. ಆ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಸರ್ಕಾರದ ಪರವಾಗಿ ಹೇಳಿರ್ತಕ್ಕಂತ ಒಂದು ಮಾತು ಏನಂದ್ರೆ, ನಾವು ರೈತರ ಪರವಾಗಿರ್ತಕ್ಕಂಥ ಮನಸ್ಸಿದೆ ನಮ್ದು ಒಂದು, ಎರಡನೇದು ಕೆಲವು ಕಾನೂನಿನ ತೊಡಕುಗಳದೋ ಅವನ್ನೆಲ್ಲ ಸರಿ ಮಾಡ್ಕೊಂಡು 15ನೇ ತಾರೀಕು ಫೈನಲ್ ಮಾಡೋಣ, 15ನೇ ತಾರೀಕು ಮಾತುಕತೆ ಮಾಡೋಣ ಅಂತಕ್ಕಂಥ ಮಾತನ್ನ ಹೇಳಿದರು. ಕೆಲವು ಕಾನೂನಿನ ತೊಡಕುಗಳದವು ಅವನ್ನ ಸರಿ ಮಾಡ್ಕೊಳ್ಳಿಕ್ಕೆ ನಮಗೆ ಕಾಲಾವಕಾಶ ಬೇಕು ಅಂತೇಳಿ ಸರ್ಕಾರ ಕೇಳಿದಾಗ ನಾವು ಮಾತುಕತೆಗೆ ಹೋಗಿರ್ತಕ್ಕಂಥ ಎಲ್ಲ ಹೋರಾಟಗಾರರು, ಸಂಯುಕ್ತ ಹೋರಾಟ ಕರ್ನಾಟಕ ಅದರ ಬರ್ತಕ್ಕಂಥ ಎಲ್ಲ ಮುಖಂಡರು ಕೂಡ ಅದಕ್ಕೆ ಸಮ್ಮತಿ ಒಪ್ಪಿಸಿ ನಾವು 15ನೇ ತಾರೀಕಿನವರೆಗೂ ಕಾಲಾವಕಾಶ ಕೊಟ್ಟು ಹೊರಗಡೆ ಬಂದ್ವಿ. ಸರಿ, 15ನೇ ತಾರೀಕು ನಾಳೆ. ಕಳೆದ 3.5 ವರ್ಷದಿಂದ ಈ ಭೂಮಿಯನ್ನ ಒಂದ್ ಇಂಚು ಬಿಡಲ್ಲ, ಈ ಭೂಮಿಯನ್ನ ಉಳಿಸ್ಕೊಳ್ಳೇಬೇಕು, ಭೂಮಿಯನ್ನು ನಾವು ಕೊಡಲ್ಲ ಅಂತಕ್ಕಂಥ ತೀರ್ಮಾನ ಮಾಡಿ ಕಳೆದ 3.5 ವರ್ಷಗಳಿಂದ ಹೋರಾಟ ನಡೆಸ್ತಾ ಇದಾರ 13 ಹಳ್ಳಿಯ ರೈತರು. ಇದ್ಕಿದಂತೆ 3-4 ದಿನಗಳ ಹಿಂದೆ ಕೆಲವು ಜನ ರೈತರು ಪಾಣಿಲ್ದರು, ಕೆಲವೇ ಜನರು ಒಂದಿಷ್ಟು ಪಾಣಿ ಇರ್ತಕ್ಕಂಥ ಒಳಗೊಂಡಂತೆ ನಾವು ಭೂಮಿಯನ್ನು ಕೊಡ್ತೀವಿ ಸರ್ಕಾರಕ್ಕೆ, ನಮಗೆ 3.5 ಕೋಟಿ ರೂಪಾಯಿ ಒಂದ್ ಎಕರೆ ಕೊಡಬೇಕು. ಯಾವ ಉದ್ದೇಶಕ್ಕೆ ಕೊಡ್ತಾರೋ ಯಾವ ಉದ್ದೇಶಕ್ಕೆ ಇವರು ತಗಂತಾರೋ ಯಾರು ಗೊತ್ತಿದಂಗೆ ಈ ರೀತಿ ರೈತರಲ್ಲಿ ಒಂದು ಭಿನ್ನಾಭಿಪ್ರಾಯ ಐತಿ ಅಂತ ಸೃಷ್ಟಿ ಮಾಡಕ್ಕಾಗಿ ಮಾಡಿರ್ತಕ್ಕಂಥ ಒಂದು ಒಡಕಿನ ರಾಜಕಾರಣವನ್ನ ಅದು ಪ್ರಭುತ್ವ ಮಾಡ್ತತೋ ಅಥವಾ ಪ್ರಭುತ್ವದ ಈ ಭೂಮಿಯನ್ನು ಕೊಡ್ಕೊಳ್ಳಿಕೊಂಡಿರ್ತಕ್ಕಂಥ ಕಂಪನಿ ಏಜೆಂಟ್ರುಗಳು ಮಾಡ್ತಾರೋ ಅಂತಕ್ಕಂಥ ಅನುಮಾನಗಳು ನಮಗೆ ಈ ದಿನ ಬಂದಿದಾವೆ.
ಸರ್ಕಾರ ಹೇಳಿದ್ದು ಒಂದೇ ನಮಗೆ ಅವತ್ತು, ಕಾನೂನಿನ ತೊಡಕುಗಳು ಏನದವು ಸರಿ ಮಾಡಿಕೊಡ್ಬೇಕಂತ ಮಾತನ್ನ 15ನೇ ತಾರೀಕು ಪ್ರಕಟಿಸ್ಬೇಕಂದ್ರೆ ನಾಳೆನೆ.
ನಾಳೆ, ಹೌದು.
ಅದು ಬಿಟ್ಟು ಈಗ ನಮಗೆ ಮಾರ್ಕೆಟ್ ರೇಟ್ ಎಷ್ಟು, ಒಂದು ಎಕರೆ ಕೊಡ್ತಕ್ಕಂಥದ್ದು ಎಷ್ಟು, ಅದರ ಮಾತುಕತೆ ಏನು ಅಂತೇಳಿ ಇದನ್ನ ದಿಕ್ ತಪ್ಪತಕ್ಕಂತ ಒಂದು ಕೆಲಸವನ್ನ MB Patil ಆದಿಯಾಗಿ ಎಲ್ಲರೂ ಕೂಡ ಮಾಡ್ತಕ್ಕಂತ ಒಂದು ಸುಳಿವು ಸಿಕ್ಕಿರೋದ್ರಿಂದ ನಾವು ಬಹಳ ಎಚ್ಚರಿಕೆಯನ್ನು ಕೊಡ್ತಕ್ಕಂತ ಮತ್ತು ಯಾವುದಕ್ಕೆ ಬದ್ಧತೆ ಇತ್ತು ಸರ್ಕಾರ ಆ ಬದ್ಧತೆಯನ್ನು ತೋರಿಸಬೇಕೇ ವಿನಃ ದಾರಿ ಬಿಟ್ಟು ಮಾತುಗಳನ್ನು ಮಾತಾಡಬಾರದು. ಒಂದು ಸರ್ಕಾರದ ಪ್ರತಿನಿಧಿಯಾಗಿ, ಕ್ಯಾಬಿನೆಟ್ ಸಚಿವರಾಗಿ, ಒಬ್ಬ ಮುಖ್ಯಮಂತ್ರಿ ಸರ್ಕಾರದ ಪರವಾಗಿ ಹೇಳಿರ್ತಕ್ಕಂಥ ಮಾತೇನು, ಇವತ್ತು ನೀವು ಪತ್ರಿಕೆ ಹೇಳಿಕೆಗಳನ್ನ ಕೊಟ್ಟು ದಾರಿ ತಪ್ಪಿಸ್ತಕ್ಕಂಥದ್ದೇನು, ಈ ಕಾರ್ಯಕ್ಕೆ ಕೈ ಹಾಕಬಾರದು ರಾಜ್ಯ ಸರ್ಕಾರ. ನಮಗೆ ಕೊಟ್ಟ ಮಾತಿನ ಪ್ರಕಾರ ನಡೆಸು, ನಮ್ಮ ಭೂಮಿಯನ್ನು ಉಳಿಸಲಿಕ್ಕೆ ಬೇಕಾದಂತ ಹೋರಾಟಕ್ಕೆ ಸಹಕಾರಿಯಾಗ್ತಕ್ಕಂಥ ಸಿಹಿ ಮಾತನ್ನ ನಾಳೆ ನೀವು ಕೊಡಲೇಬೇಕು ಅಂತಕ್ಕಂಥ ಒಂದು ವಿಚಾರವನ್ನ ಸರ್ಕಾರಕ್ಕೆ ಎಚ್ಚರಿಕೆ ಕೊಡಕ ಮತ್ತೆ ಇದನ್ನ ಮನವರಿಕೆ ಮಾಡಿಕೊಳ್ಳಿಕ್ಕಾಗಿ ಇವತ್ತು ನಾವು ಪತ್ರಿಕಾಗೋಷ್ಠಿ ಭಾಗವಹಿಸಿದ್ದು, ಪತ್ರಿಕಾಗೋಷ್ಠಿ ಮಾಡಿದ್ದು.
ಇಲ್ಲಿ ಬಹಳ ಸ್ಪಷ್ಟವಾಗಿದೆ ತಾವು ಹೇಳ್ದಂಗೆ. ಒಂದು ಸರ್ಕಾರ ಇದುವರೆಗೂ ನಿಮ್ಗೆ ಹೇಳಿದ್ದು ನಾಳೆಗೆ ಸಮಸ್ಯೆ ಸರಿ ಮಾಡ್ತೀವಿ, ಆದ್ರೆ ಆ ಸಮಸ್ಯೆ ಸರಿ ಮಾಡೋ ಮಾತನ್ನ ಬಿಟ್ಟು ಈಗಾಗಲೇ ರಕ್ಷಣಾ ಸಚಿವರ ಜೊತೆ ಹೋಗಿ ಮಾತುಕತೆ ಮಾಡ್ಕೊಂಡ್ ಬಂದಿದ್ದಾರೆ ಮುಖ್ಯಮಂತ್ರಿಗಳು ಮತ್ತು ಏನು MB Patil ಅನ್ನೋ ಸಚಿವರು. ಈ ಅಲ್ಲಿ ಹೋಗಿ ಒಂದು ಮಾತುಕತೆ ಮಾಡ್ಕೊ ಬರ್ತಾರೆ, ನಿಮ್ಗೆ ಸಮಯ ಕೇಳ್ತಾರೆ. ಮತ್ತೆ ಅಲ್ಲಿ ಬಂದ ಮೇಲೆ ಇಲ್ಲಿ ರೈತರು ಅಲ್ಲದೆ ಹೋದವರು ಯಾರೋ ರೈತರನ್ನ ರೈತರು ಅಂತ ಬಿಂಬಿಸಿ ಅವ್ರ ಮೂಲಕ ಮಾರಾಟಕ್ಕೆ ಸಿದ್ಧವಾಗಿದೆ ಅಂತ ಚಿತ್ರಣ ಕೊಡ್ತಾರೆ. ಮತ್ತು ಇನ್ನೂ ಒಂದು ಹೆಜ್ಜೆ ಮುಂದುವರೆದಾಗಿ ಪುಂಖಾನುಪುಂಖವಾಗಿ ಸಚಿವರು ಪತ್ರಿಕಾಗೋಷ್ಠಿ ಮಾಡಿ ನಾವು ಇದನ್ನ ಗ್ರೀನ್ ಬೆಲ್ಟ್ ಮಾಡ್ತೀವಿ, ಮತ್ತೆ ಯಾರು ಮಾರಾಟ ಮಾಡಬಾರ್ದು, ಮತ್ತೆ ರಿಯಲ್ ಎಸ್ಟೇಟ್ ಮಾಫಿಯಾದವರು ಇದ್ರಲ್ಲಿ ಇನ್ವಾಲ್ವ್ ಆಗಿದ್ದಾರೆ, ರೈತರ ಬೆನ್ನ ಹಿಂದೆ ರಿಯಲ್ ಎಸ್ಟೇಟ್ ನಿಂತಿದ್ದಾರೆ, ಅದಕ್ಕೆ ಈ ರೀತಿ ಪ್ರತಿಭಟನೆಗಳಾಗ್ತಾ ಇದೆ ಅಂತ ಹೇಳಿ ಹೇಳ್ತಾರೆ. ಇದಕ್ಕೆ ತಾವೇನ್ ಹೇಳ್ತೀರಾ?
ಒಳ್ಳೆ ಮಾತು. ನಮ್ಮಿಂದ ಯಾರು ಅಂತ ನಾವು ಡೈರೆಕ್ಟ್ ಆಗಿ ಪ್ರಕಟಿಸಕ್ ತಯಾರಿದೀವಿ. ಕರ್ನಾಟಕದ ಮಾತ್ರ ಅಲ್ಲ, ಭಾರತ ದೇಶದ 30 ಸಂಘಟನೆಗಳು.
30 ಸಂಘಟನೆಗಳು.
30 ಸಂಘಟನೆಗಳು ಯಾವ ಅಂತ ಬೇಕಾದ್ರೆ ಪಟ್ಟಿ ಕೊಡ್ತೀನಿ, ಪಟ್ಟಿ ಕಳಿಸ್ತೀನಿ ನಿಮಗೆ. ಆ 30 ಸಂಘಟನೆಯ ಮುಖಂಡರುಗಳು ಆಲ್ ಓವರ್ ಇಂಡಿಯಾ, ಭಾರತ ದೇಶದಾದ್ಯಂತ ತಮಿಳುನಾಡು, ಕೇರಳ, ವೆಸ್ಟ್ ಬೆಂಗಾಲ್ ಮತ್ತು ಜಿಲ್ಲೆಗಿರ್ತಕ್ಕಂಥ ಎಲ್ಲ ಪ್ರಮುಖ ಸಂಘಟನೆಗಳು ನಾವು ಸಾಲಿಡರಿಟಿ ಮಾಡಿ ನಾವು ಹೋರಾಟಕ್ಕೆ ನಾವು ರೆಡಿ ಇದೀವಿ, ನೀವು ಯಾವುದೇ ಕಾರಣಕ್ಕೂ ಭೂಮಿಯನ್ನ ಕಳ್ಕೊಳ್ಳಿಕ್ಕೆ ನಾವು ಬಿಡಲ್ಲ ಅಂತೇಳಿ ರಾಜೀವ್ ಗಾಂಧಿ, ನಮ್ಮ ರಾಹುಲ್ ಗಾಂಧಿಯಿಂದ ಹಿಡಿದು ಕಾಂಗ್ರೆಸ್ಸಿನ ಏನು ಸೆಂಟ್ರಲ್ ಕಮಿಟಿ ಎಲ್ಲರಿಗೂ ಪತ್ರ ಬರೆದು ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ 30 ಸಂಘಟನೆಗಳು ಬರೆದವು. ಜೊತೆಗೆ ಕರ್ನಾಟಕದ ಸಾಕ್ಷಿ ಪ್ರಜ್ಞೆಗಳಾಗಿರ್ತಕ್ಕಂಥ ಯಾರ್ಯಾರು ಕವಿಗಳು, ಸಾಹಿತಿಗಳು, ಜನಪರ ಚಿಂತಕರದರ ಅವರೆಲ್ಲರೂ ಒಳಗೊಂಡಂತೆ ಒಂದು ಪತ್ರವನ್ನು ಕೂಡ ಖರ್ಗೆ ಅವರಿಗೆ ಬರೆದು ಈ ಭೂಮಿಯನ್ನ ಕಬಳಿಸಿದ್ರೆ ಏನಾಗುತ್ತೆ, ಭೂಮಿಯನ್ನು ಉಳಿಸಿದ್ರೆ ಏನಾಗುತ್ತೆ ಅಂತಕ್ಕಂತ ಎಲ್ಲ ಮೂಲ ಅಂಶಗಳಿಗೆ ಪಟ್ಟಿ ಮಾಡಿ ಇವತ್ತು ಕಾಂಗ್ರೆಸ್ಸಿನ ಹೈಕಮಾಂಡ್ಗೆ ಬರೆದು ಕಳಿಸಿದ್ದಾರೆ. ನಂಬರ್ 1.
ನಂಬರ್ 2, ಭಾರತ ದೇಶದ ಎಲ್ಲಾ ಚಿಂತನೆ ಮಾಡತಕ್ಕಂತ ಸಾಂಸ್ಕೃತಿಕ ಹೋರಾಟಗಾರರಿಂದ ಹಿಡಿದು ಪ್ರಗತಿಪರ ಎಲ್ಲಾ ಚಳವಳಿಗಾರರು ಈಗಾಗಲೇ ಪತ್ರವನ್ನ ಖರ್ಗೆ ಅವರಿಗೆ ಕಳಿಸಿದ್ದಾರೆ. 2. ಮೂರನೇದು, ಇದಕ್ಕೂ ಮೀರಿ ಏನಾದರೂ ಸರ್ಕಾರ ನಮ್ಮ ವಿರುದ್ಧ ತೀರ್ಮಾನ ಮಾಡಿ ಭೂಮಿ ಕೊಡಲೇಬೇಕು, ಭೂಮಿಯನ್ನು ಕಸ್ಕಂತೀವಿ ಬಲವಂತ ಅಂತ ಏನಾದರೂ ಮಾಡಿದ್ದಾದರೆ ಮಾಡಬಾರ್ದು. ಈ ಸುದ್ದಿಯನ್ನು ಕೊಡಬೇಕು, ಸೌಜನ್ಯದಿಂದ ನಡ್ಕೋಬೇಕು. ಹಿಂದೆ ಬಿಜೆಪಿಯವರು ಮಾಡಿದಾಗ ನೀವು ಕೊಟ್ಟರ ಮಾತು ಏನೈತೆ ನೆನಪು ಮಾಡ್ಕೋಬೇಕು. ಇವತ್ತು ಮತ್ತೆ ಅದೇ ದಾರಿಯಲ್ಲಿ ಹೋದ್ರೆ ನಿಮಗೂ ಅವರಿಗೆ ವ್ಯತ್ಯಾಸ ಏನು? ಈ ವ್ಯತ್ಯಾಸವನ್ನ ರೈತರ ಪರ ಅಂತ ಹೇಳಿದ್ಮೇಲೆ ರೈತರ ಪರ ಮಾಡಿ ತೋರಿಸ್ಬೇಕು. ಅದು ಬಿಟ್ಟು ನೀವು ಬೇರೆ ದಾರಿ ಹಿಡಿದಿದ್ದೇ ಆದ್ರೆ ನಾವು ಮುಂದಿನ ಕಾರ್ಯಕ್ರಮ ಏನ್ ಮಾಡಬೇಕು ಏನ್ ಮಾಡಬಾರ್ದು ಅಂತ ಈಗಾಗಲೇ ಚಿಂತನ ಮಂಥನ ನಡೆದಿದೆ. ನಾಳೆ ದಿನ ನಾವು ಗಾಂಧಿ ಭವನದಲ್ಲಿ ಸೇರ್ತೀವಿ. ಮಾತುಕತೆಗೆ ಹೋಗ್ತಕ್ಕಂಥ ಡೆಲಿಗೇಷನ್ ಹೋಗ್ತಾರೆ. ಸಿದ್ದರಾಮಯ್ಯನವರು ಒಂದೇ ವಿಚಾರ ಪ್ರಕಟಿಸಬೇಕು ಸರ್ಕಾರದ ಪರವಾಗಿ, ರಾಜ್ಯ ಸರ್ಕಾರ ಒಂದೇ ನಿಲುವನ್ನ ಪ್ರಕಟಿಸಬೇಕು. ಒಂದು ಭೂಮಿ ಕೊಡ್ತೀವಿ, ನೀವು ರೈತರಿಗೆ ಅಡ್ಡಿ ಮಾಡಲ್ಲ ಅಂತಕ್ಕಂಥದ್ದಾಗಬೇಕು. ಅದು ಬಿಟ್ಟು ವ್ಯವಹಾರ, ವ್ಯಾಪಾರ, ಅದಿಂಗ ಇದಿಂಗ ಅಂತ ಮೂರನೇ ಅಂಶಗಳನ್ನ ತಂದು ಏನಾದರೂ ದಿಕ್ ತಪ್ಪಿಸಿದ್ರೆ ನಾವು ಯಾರು ಒಪ್ಪಲ್ಲ. ಇಡೀ ಭಾರತ ದೇಶದ ಪ್ರಗತಿಪರ ಚಿಂತಕರು ಭೂಮಿ ಉಳಿವಿಗಾಗಿನೇ ಟಂಕ ಕಟ್ಟಿ ನಿಂತಾರ. ಮುಂದೆ ಹೋರಾಟ ಅದು ಹೆಂಗ್ ಹೆಂಗ್ ಮಾಡ್ಬೇಕನ್ನೋದನ್ನ ನಾಳೆ ನಾವು ಪ್ರಕಟಿಸ್ತೀವಿ. ಈಗೇನು ಹೇಳಕ್ಕಾಗಲ್ಲ.
ಇಲ್ಲಿ ಇನ್ನೊಂದು ಬಹಳ ಇವರೇನೋ ಸಚಿವರೇನೋ ಗ್ರೀನ್ ಬೆಲ್ಟ್ ಅಂತಾರೆ, ಅದೇನೋ ನಿಮ್ಗೆ ಅದು ಸ್ಪಷ್ಟ ಅವರು ಬೆದರಿಸ್ತಾ ಇದಾರೆ ಅವರು.
ನೋಡ್ರಿ, ಇದೊಂದು ಬೂಟಾಟಿಕೆ ಮಾತು. ಯಾವುದೇ ಕೃಷಿ ಭೂಮಿ ಇರಲಿ ಅದು ಗ್ರೀನ್ ಬೆಲ್ಟೆ.
ಗ್ರೀನ್ ಬೆಲ್ಟ್ ಹೌದು.
ಅದನ್ನ ಗ್ರೀನ್ ಬೆಲ್ಟ್ ಅಲ್ಲ ಅಂತ ಹೇಳಲಿಕ್ಕೆ ಯಾವುದೂ ಇಲ್ಲ. ಮತ್ತೆ ಅದಕ್ಕೊಂದು ಸ್ಪೆಷಲ್ ಕಾನೂನು ತರಲಿಕ್ಕೆ ಇವರಿಗೆ ಯಾವ ರೈಟ್ಸ್ ಇಲ್ಲ. ಸುಮ್ನೆ ದಾರಿ ತಪ್ಪಿದ ಮಾತನ್ನ ಮಾತಾಡಿ ಜನರಲ್ಲಿ ಅನೇಕ ಸುಳ್ಳು ವಿಚಾರಗಳನ್ನ ಬಿತ್ತಿದ್ರೆ ಚರ್ಚೆ ಡೈವರ್ಟ್ ಆಗ್ಲಿ, ಭೂಮಿ ಕೊಡ್ಬೇಕಾ ಬಿಡ್ಬೇಕ ಅನ್ನೋದು ಬಿಟ್ಟು ಬಿಡ್ಬೇಕು. ಇದು 30 ವರ್ಷ 40 ವರ್ಷ ಗ್ರೀನ್ ಬೆಲ್ಟ್ ಮಾಡ್ತಾರ, ನೀವೇನು ಅಭಿವೃದ್ಧಿ ಮಾಡಕ್ಕಾಗಲ್ಲ ಅಂತಕ್ಕಂತ ಮಾತನ್ನ ಹೇಳ್ತಾರೆ. ಅಭಿವೃದ್ಧಿಯನ್ನ ಯಾವ್ದಕ್ಕಾಗಿ ಹೇಗೆ ಯಾವ ಉದ್ದೇಶಕ್ಕಾಗಿ ಮಾಡ್ತಾರಂತ ಸ್ಪಷ್ಟಪಡಿಸಿದಾಗ ನಾನ್ ಅಗ್ರಿಕಲ್ಚರ್ ಲ್ಯಾಂಡ್ ಮಾಡ್ಲಿಕ್ಕೆ ಪರ್ಮಿಷನ್ ಇದೆ all over green belt or any land. ಅದರ ಉದ್ದೇಶವನ್ನು ಅರ್ಥ ಮಾಡ್ಕೊಂಡ್ಮೇಲೆ ಅದನ್ನ ನಾನ್ ಅಗ್ರಿಕಲ್ಚರ್ ಮಾಡ್ಲಿಕ್ಕೆ ತಹಶೀಲ್ದಾರು DC ಎಲ್ಲ ಅಥಾರಿಟಿ ಕೊಟ್ಟೈತಿ, ಕಾನೂನಿದೆ. ಈ ಕಾನೂನಿಗೆ ತಿದ್ದುಪಡಿ ತರಬೇಕಂತಂದ್ರೆ ಅಷ್ಟು ಸುಲಭವಾದ ಮಾತಲ್ಲ. ಇಲ್ಲಿ ಭೂಮಿ ಕೊಡ್ರಿ, ಇಲ್ಲಾಂದ್ರೆ ಗ್ರೀನ್ ಬೆಲ್ಟ್ ಸೇರಿಸ್ತೀನಿ ಅಂತ ಹೇಳ್ತಕ್ಕಂಥದ್ದು ಏನೈತಲ್ಲ, ಇದು ಒಂದು ಬೆದರಿಕೆಯ ಮಾತಿನ ಒಂದು ಅಂಶ ಹೊರತು ಅದ್ರ ಬಿಟ್ಟು ಅದರೊಳಗೆ ಯಾವ ಕಾನೂನು ಶಕ್ತಿನೂ ಇಲ್ಲ, ಯಾವುದನ್ನು ಮಾಡ್ಲಿಕ್ಕೆ ಬರಲ್ಲ. ಇಡೀ ಗ್ರೀನ್ ಲ್ಯಾಂಡ್ ನ ಇನ್ನೊಂದ್ಸರಿ ಗ್ರೀನ್ ಬೆಲ್ಟ್ ಸೇರ್ಸ್ ಅನ್ನೋದು ಅರ್ಥ ಏನೈತದ?
ಇದು ಒಂಥರ ಇದು ಬೋಗಸ್ ಅಂತಕ್ಕಂಥದ್ದನ್ನ ಈಗಾಗಲೇ ಕಾನೂನು ತಜ್ಞರು ಅನೇಕ ಜನರು ಮಾತಾಡಿದೀವಿ. ಆ ಕಾನೂನು ಇಲ್ಲ, ಸುಮ್ಮನೆ ಇದು ಒಂದು ಜನರಲ್ಲಿ ಇದು ಚರ್ಚೆ ಆಗ್ಲಿ. ಟಿವಿಯಲ್ಲಿ ಇವುದನ್ನು ನೋಡಿ ಇದೆಲ್ಲ ಗೊತ್ತಾಯ್ತು. ಈಗ ನಾವು ಟಿವಿಯಾಗ ಅದಕ್ಕೊಂದು ನಿಮಿಷ ಟೈಮ್ ಕೊಡ್ತಾ ಇದೀವಿ ಚರ್ಚೆ ಮಾಡಕ್ಕೆ. ಇಂಥದನ್ನ ಸೃಷ್ಟಿ ಮಾಡೋ ಸಲುವಾಗಿನ ಮಾಡಿರ್ತಕ್ಕಂಥ ಒಂದು ತಂತ್ರ ಅಲ್ಲ, ಕುತಂತ್ರ ಅಂತ ಹೇಳ್ಬೋದು.
ಇಲ್ಲಿ ಬಹಳ ಸ್ಪಷ್ಟವಾಗಿ ಸರ್, ಈಗ ಪ್ರಧಾನಿ ನರೇಂದ್ರ ಮೋದಿ ಅವರು 3 ಕೃಷಿ ಕಾಯ್ದೆಗಳನ್ನ ರದ್ದು ಮಾಡಿದ್ರು, ಜನರ ರೈತರು ಕ್ಷಮೆ ಯಾಚಿಸಿದ್ರು. ಆದ್ರೆ ಕರ್ನಾಟಕದಲ್ಲಿ ಅದನ್ನ ಬಿಜೆಪಿ ಹಾಗೆ ಉಳಿಸ್ಕೊಂಡಿದೆ. ಬಿಜೆಪಿ ಉಳಿಸೋದನ್ನ ಈ ಕಾಂಗ್ರೆಸ್ ಸರ್ಕಾರ ಮುಂದುವರಿಸ್ತಾ ಇದೆ. ಮತ್ತೆ ಅದು ಒಂದು ಹೆಜ್ಜೆ ಮುಂದಕ್ಕೆ ಹೋಗಿ ಕೃಷಿ ಭೂಮಿಯನ್ನ ಕಬಳಿಸ್ತಕ್ಕಂತ, ಅದನ್ನ ಅಭಿವೃದ್ಧಿ ಹೆಸರಲ್ಲಿ ಒಂದು ಸಾವಿರಾರು ಎಕರೆನ ತಮ್ಮ ಬೇರೆ ಒಂದು ಅಭಿವೃದ್ಧಿಗೆ ಬಳಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಕೃಷಿ ಕಾಯ್ದೆಗಳನ್ನ ಇಟ್ಕೊಂಡಿರ್ತಕ್ಕಂಥದ್ದನ್ನ ಈಗ ಬರೀ ಭೂಮಿ ಬಿಡೋದಷ್ಟೇ ಅಲ್ಲ, ಕೃಷಿ ಕಾಯ್ದೆಗಳನ್ನ ರದ್ದುಪಡಿಸಬೇಕು ಅಂತೇಳಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ಬೇಕಲ್ವಾ ಈಗ ನೀವು?
ಒಳ್ಳೆ ವಿಚಾರ. ಈಗ ನಾವು ಎಲ್ಲವನ್ನೂ ಒಂದೇ ಸಾರಿಗೆ ಮೈ ಮೇಲೆ ಹಾಕಿ ಡೈವರ್ಟ್ ಹಾಕತ್ತ ಸುಮ್ಮನೆ ಇದ್ದೀವಿ. ಇದಾದ ತಕ್ಷಣ ಅದೇ ಕೆಲಸನ ಮಾಡ್ತೀವಿ. 3 ಕಾಯ್ದೆಗಳನ್ನ ವಾಪಸ್ ತಕೋಬೇಕಂತ ಹೇಳಿ ನಾವು ದೊಡ್ಡ ಸಮಾವೇಶವನ್ನ ಹಿಂದಿನ 2 ತಿಂಗಳ ಹಿಂದೆ ಫ್ರೀಡಂ ಪಾರ್ಕ್ ಅಲ್ಲಿ ಕಾರ್ಯಕ್ರಮ ಮಾಡಿದ್ವಿ. ಗಾಂಧಿ ಭವನದಲ್ಲಿ ಕಾರ್ಯ ಚಟುವಟಿಕೆ ಮಾಡಿದ್ವಿ. ಸಂಯುಕ್ತ ಹೋರಾಟ ಕರ್ನಾಟಕ ನಿರಂತರವಾಗಿ ಪ್ರಯತ್ನ ಮಾಡ್ತಾ ಇದೀವಿ. ಇದು ಒಂದು ಬಹಳ ತಾರ್ಕಿಕ ಅಂತ್ಯಕ್ಕೆ ಹೋದಕ್ಕೆ, ತಾರ್ಕಿಕ ಹೋದಕ್ಕೆ ಇದನ್ನು ಸುಮ್ಮನೆ ಇದೀವಿ. ಇದಾದ ತಕ್ಷಣ ಹೋರಾಟವನ್ನ ಮುಂದುವರಿಸ್ತೀವಿ. ಇದನ್ನೂ ಕೂಡ ಸಂದರ್ಭದಲ್ಲಿ ಈ 3 ಕಾಯ್ದೆಗಳನ್ನ ವಾಪಸ್ ತಕೊಂಡಾಗ ನೀವು ಭದ್ರ ಅಂತ ಹೇಳಿದ್ರಿ, ಈ ಕೂಡ ತೆಗಿಬೇಕಂತಕ್ಕಂಥ ಒತ್ತಾಯನ ಈ ಕ್ಷಣನೂ ಮಾಡ್ತೀವಿ.
ವೀರೇಂದ್ರ ಸಂಕೇತ, ಕೊನೆಯದಾಗಿ ನಾವು ಇಡೀ ಕರ್ನಾಟಕದಾದ್ಯಂತ ಓಡಾಡ್ತಾ ಇರ್ತೀವಿ ಮತ್ತು ರೈತರ ಬಳಿ ಇರ್ತಕ್ಕಂಥ ಕೃಷಿ ಜಮೀನನ್ನ ಇವತ್ತು ರಾಜಕಾರಣಿಗಳು ಮತ್ತು ಅಧಿಕಾರಿಗಳು ಕೆಲವರು ಹೋಗಿ ಜಮೀನುಗಳನ್ನ ಕೊಂಡ್ಕೊಳ್ತಾ ಇದ್ದಾರೆ. ಯಾವ ಮಟ್ಟಕ್ಕೆ ಕೊಂಡ್ಕೊಳ್ತಾ ಇದ್ದಾರೆ ಅಂದ್ರೆ ಇವತ್ತು ಇಡೀ ಮಂಡ್ಯ, ಮೈಸೂರು, ಮಡಿಕೇರಿ ಹೀಗೆ ಯಾವ ಜಾಗವನ್ನು ಬಿಡ್ತಾ ಇಲ್ಲ. ಅತಿ ಹೆಚ್ಚು ಉತ್ತರ ಭಾರತದವರು ಬಂದು ಕೊಂಡ್ಕೊಳ್ತಾ ಇದ್ದಾರೆ. ಸೊ ಇದು ತಮ್ಗೆ ಅರಿವಿದೆಯಾ? ಇದ್ರ ವಿರುದ್ಧ ಏನಾದ್ರು ಒಂದು ಹೋರಾಟ ನಡೆಯುತ್ತಾ ಅಂತ?
ಒಳ್ಳೆ ಮಾಹಿತಿ ತಾವು ಚರ್ಚೆ ಮಾಡ್ತಾ ಇದ್ದೀರಿ. ನೋಡ್ರಿ, ಯಾವ ಯಾವ್ದ್ರ ಮೇಲೆ ಬಂಡವಾಳ ಹಾಕಿದ್ರೆ ಬಂಡವಾಳ ನಷ್ಟ ಆಯ್ತು, ಬಂಗಾರಕ್ಕೆ ಹಾಕಿದ್ರು ನಷ್ಟ ಆಯ್ತು, ಶೇರ್ ಮಾರ್ಕೆಟ್ಗೆ ಹೋದ್ರು ಹೆಚ್ಚು ಕಮ್ಮಿ ಆಯ್ತು. ಆದ್ರೆ ಇನ್ನು ಮುಂದಿನ ದಿನಗಳಲ್ಲಿ ಭೂಮಿ ಮೇಲೆ ಯಾರು ಬಂಡವಾಳ ಹಾಕ್ತಾರೋ, ಭೂಮಿಯನ್ನು ಯಾರು ಕರೆದಿ ಇಟ್ಕೊಂತಾರೋ ಅವರದ್ದು ನಷ್ಟ ಆಗೋದಿಲ್ಲ. ಇದು ಒಂದು ದೊಡ್ಡ ರಿಸೋರ್ಸಿನ ಅಂಶ. Food market is big market. ಮುಂದೆ ರಿಯಲ್ ಎಸ್ಟೇಟ್ ಮಾಡಿರ್ಕಿಂತ ಅತಿ ಹೆಚ್ಚು ರಿಯಲ್ ಎಸ್ಟೇಟ್ ಅಂದ್ರೆ ಭೂಮಿಯನ್ನೆಲ್ಲ ಕಬಳಿಸಿ ಕೃಷಿ ಮಾಡ್ಲಾರ್ದಂಗ್ ಮಾಡ್ಬಿಟ್ರ ಕೃಷಿ ಉತ್ಪನ್ನಗಳನ್ನ ಕನಿಷ್ಠ ಯಾರು ಉತ್ಪಾದನೆ ಮಾಡ್ತಾರೋ ಅವ್ರಿಗೆ ದೊಡ್ಡ ಡಿಮಾಂಡ್ ಬಂದೇ ಬರುತ್ತಂತಕ್ಕಂತ ಕಾನ್ಸೆಪ್ಟ್ ದೊಡ್ಡ ದೊಡ್ಡ ಕಾರ್ಪೊರೇಟ್ ಕಂಪನಿಗಳಿಗೆ ಅರ್ಥ ಆಗಿದೆ. ಅದಕ್ಕಾಗಿನೇ ಬೆಂಗಳೂರಿನಲ್ಲಿ ರಿಲಯನ್ಸ್ ಅಂತ ಕಂಪನಿ, ದೊಡ್ಡ ದೊಡ್ಡ ಕಂಪನಿಗಳು ಈ ಮಾಲ್ಗಳನ್ನ ಏನು ಹೊಂದಿದ್ರಲ್ಲ, ಈ ಮಾಲಿಗೆ ಬೇಕಾಗಿರ್ತಕ್ಕಂತ ಕೃಷಿ ಬಳಕೆ ಆಗ್ತಕ್ಕಂಥದ್ದು ಏನದಾವಲ್ಲ, ಅಕ್ಕಿ, ಬ್ಯಾಳಿ, ಎಣ್ಣೆ ಅವೆಲ್ಲವೂ ಕೂಡ ಮೂಲ ಕೃಷಿ ಉತ್ಪಾದನೆ ಬರ್ತಕ್ಕಂಥದ್ದು. ಇವುಗಳನ್ನ ರೈತರಿಂದನೇ ಕೊಂಡ್ಕೊಂಡು ಅವ್ರು ಅದನ್ನ ಪ್ಯಾಕೇಜ್ ಮಾಡಿ ಪ್ರೊಡಕ್ಟ್ ಮಾಡಿ ಮಾರ್ತಾ ಇದಾರೆ. ಇವಾಗ ಇನ್ನು ಮುಂದೆ ರೈತರು ಕೊಂಡ್ಕೊಳ್ಬಾರ್ದು, ನಾವೇ ಉತ್ಪಾದನೆ ಮಾಡ್ಬೇಕಂತಕ್ಕಂತ ಅಂಶನೂ ಅವ್ರಿಗೆ ಗೊತ್ತಾಗಿದೆ. ಈ ಕಾರಣಕ್ಕೆ ದೊಡ್ಡ ದೊಡ್ಡ ಈ ಲ್ಯಾಂಡ್ ಬ್ಯಾಂಕ್ ಮಾಡ್ಕೊಂಡು ಇಟ್ಕೊಂಡ್ಬಿಡೋದು.
ಯಾರ್ಯಾರು ತಮ್ಮ ತಮ್ಮ ಕುಟುಂಬದ ಎಲ್ಲರ ಹೆಸರಲ್ಲಿ ಇಷ್ಟಿಷ್ಟಂತ ಕೊಂಡ್ಕೊಂಡು ಜಮಾ ಮಾಡ್ಕೊಂಡ್ಬಿಡೋದು, ನಾಳೆ ಕಂಪನಿಗಳಿಗೆ ಮಾರಾಟ ಮಾಡೋದು, ಇಲ್ಲ ಅವರೇ ಒಂದು ಕಂಪನಿಯಾಗಿ ಮಾರ್ಪಾಟಾಗೋದು, ಈ ಎಲ್ಲ ಹುನ್ನಾರಗಳು ನಮಗೆ ಅರ್ಥ ಆಗಿದೆ.
ಎಸ್.
ಹಾಗಾಗಿನೇ ಕಮ್ಮಿ ಕಮ್ಮಿ ದರದಲ್ಲಿ ರೈತರನ್ನ ಬುಕ್ಲಾಯಿಸಿ ನೀವು ಇದರಿಂದ ಏನ್ ದುಡಿತೀರಪ್ಪ, ವರ್ಷಕ್ಕೆ ಎಷ್ಟು ಬರ್ತದೆ ನಿನಗೆ, 10 ಎಕರೆಗೆ ಇಷ್ಟೇ ಬರೋದು, ಬಾ ಇಲ್ಲಿ ನಾನು ಇಷ್ಟು ಜಾಸ್ತಿ ಕೊಡ್ತೀನಿ ನಿನಗೆ, ಕೊಟ್ಬಿಡು ನಮಗೆ ಅಂತೇಳಿ ಈ ರೀತಿ ಲ್ಯಾಂಡ್ ಎಲ್ಲೆಲ್ಲಿ ಭೂಮಿ ಖಾಲಿ ಇತ್ತು ಅಲ್ಲೆಲ್ಲ ಉದಾಹರಣೆ ನಂಬಕ್ ಸಾಧ್ಯ ಇಲ್ಲ ನೀವು. ಕಲಬುರಗಿ ಜಿಲ್ಲೆ ಆಳಂದದಲ್ಲಿ ಒಂದು 8,000 ಎಕರೆ ಭೂಮಿನ ಕಂಪನಿಗಳು ಬಂದು ಕೊಂಡ್ಕೊಂಡ್ಬಿಟ್ಟಾವು. ಡಬಲ್ ರೇಟ್ ಕೊಟ್ಬಿಟ್ಟಾರ. ಅಲ್ಲಿ 10,000 ರೂಪಾಯಿ ಎಕರೆ ನಡೀತಿದ್ರೆ ಇವ್ರು 20,000 ಕೊಟ್ಟು ಕೊಂಡ್ಕೊಂಡಾರ. ನಮ್ಮ ರೈತರ ಖುಷಿ. ಆದ್ರೆ ಈ ರೀತಿಯ ಕೃಷಿ ಲಾಭ ಇಲ್ದಂಗಿರ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಮಾಡೋದು ಒಂದ್ ಕಡೆ, ಕೃಷಿ ಭೂಮಿಯನ್ನ ಲಪ್ಟಾಯಿಸೋದು ಇನ್ನೊಂದ್ ಕಡೆ. ಇದು ಆಹಾರ ಸಾರ್ವಭೌಮತ್ಯಕ್ಕೆ ಮಾತ್ರ ಅಲ್ಲ, ಇಡೀ ಕೃಷಿ ಬಿಕ್ಕಟ್ಟನ್ನು ಉಂಟು ಮಾಡೋದು, ಆಹಾರದ ಬಿಕ್ಕಟ್ಟನ್ನು ಉಂಟು ಮಾಡೋದು, ಜನರನ್ನು ಶೋಷಣೆ ಮಾಡ್ಲಿಕ್ಕಿರ್ತಕ್ಕಂಥ ಒಂದು ಮಾರ್ಗ. ಇದು ಕೇವಲ ರೈತರ ಪ್ರಶ್ನೆ ಅಲ್ಲ, ಇಡೀ ಕರ್ನಾಟಕದ, ಭಾರತದ ಸಾರ್ವಜನಿಕರ ಎಲ್ಲರ ಪ್ರಶ್ನೆಯಾಗಿ ಭೂಮಿ ಉಳಿವೆ, ಕೃಷಿ ಉಳಿವಿಗಾಗಿ ಹೋರಾಟ ನಡೆಸತಕ್ಕಂಥ ಕಾಲಘಟ್ಟದಲ್ಲಿ ನಾವು ಇದೀವಿ. ಆದ್ರೆ ಕರ್ನಾಟಕದಲ್ಲಿ ಇದರ ಚಲಾವಣೆಯನ್ನ ಮಾಡಲಿಕ್ಕೆ ಇವತ್ತು 70ಕ್ಕೂ ಹೆಚ್ಚು ಸಂಘಟನೆಗಳಿಗೆ ತಿಳುವಳಿಕೆ ಕನಿಷ್ಠ ಬಂದಿದೆ. ಮುಂದಿನ ದಿನಗಳಲ್ಲಿ ಭೂಮಿ ಉಳಿಸ್ಕೊಳ್ರಿ, ಒಂದ್ ಇಂಚು ಭೂಮಿ ಕಳ್ಕಬಾಡ್ರಿ ಅಂತಕ್ಕಂಥ ಕರೆಯನ್ನ ಈಗಾಗಲೇ ಕೊಟ್ಟಿದ್ದೀವಿ. ಇನ್ನು ಮುಂದೆ ಕೂಡ ತೀವ್ರ ರೀತಿಯ ಪ್ರಚಾರ ನಡೆಸಿ ಆ ಕೆಲಸವನ್ನು ಮಾಡಲಿಕ್ಕೆ ಮುಂದಾಗ್ತಕ್ಕಂಥ ದೊಡ್ಡ ಆಶಯವನ್ನು ಇಟ್ಕೊಂಡಿದೀವಿ. ನಿಮ್ಮಂತ ಮಾಧ್ಯಮ ಮಿತ್ರರು ಕೂಡ ನಮ್ಮ ಕೈ ಜೋಡಿಸ್ಬೇಕು ಅನ್ನೋದು ನಮ್ಮ ಆಶಯ.
ಎಸ್ ಸರ್, ದೇವನಹಳ್ಳಿ ಕೇವಲ ಸಾಂಕೇತಿಕ ಮಾತ್ರ, ಆದ್ರೆ ಇಡೀ ಒಂದು ಅನ್ನ, ಇದು ಅನ್ನದ ಪ್ರಶ್ನೆ. ಈ ಅನ್ನದ ಪ್ರಶ್ನೆಯನ್ನ ರೈತ ಸಮೂಹಕ್ಕೆ ಮತ್ತು ಜನರಿಗೆ ಅರ್ಥ ಮಾಡಿಸಬೇಕಾಗಿದೆ. ಇದಕ್ಕೆ ತಮ್ಮಂತ ಹೋರಾಟಗಾರರು ಯಾವ ರೀತಿ ಮುಂದೆ ಹೋದ್ರೆ ನಮ್ಮಂತವರು ನಿಮ್ ಜೊತೆ ಬರೋದಕ್ಕೆ ಸಾಧ್ಯ. ಕೊನೆಯದಾಗಿ ಇದಕ್ಕೆ ತಾವೇನಾದ್ರು ಒಂದು ಬ್ಲೂ ಪ್ರಿಂಟ್, ಒಂದು ಮಾರ್ಗ ಸೂಚಿಯನ್ನು ಇಟ್ಕೊಂಡಿದ್ದೀರಾ, ಹೇಗಿರುತ್ತೆ ಈ ಹೋರಾಟ ಅಂತ ಹೇಳಿ?
ಅದೇ ಈಗ ನಾನು ಈಗಲೇ ಪ್ರಕಟಿಸಕ್ಕ ಕಷ್ಟ ಆಗುತ್ತೆ ನಮಗೆ, ಯಾಕಂದ್ರೆ ನಾವು ನಾಳೆ ಅದನ್ನೆಲ್ಲ ಒಂದು ಡೆಮೊಕ್ರೆಟಿಕ್ ಫೋರ್ಸ್ ಅಲ್ಲಿ ಇದೀವಿ ನಾವು.
ಎಸ್ ಎಸ್
70 ಸಂಘಟನೆಗಳದಾವು, ಅದನ್ನ ಏನೇ ಕಲ್ಪನೆ ಇದ್ರು ನಾವು ಅದನ್ನ ಪ್ರಕಟಿಸಕ್ ಬರಲ್ಲ ಈಗಲೇ, ಅದಕ್ಕೊಂದು ಸಮಯ ಬೇಕು. ನಾಳೆ ನಾವು ಮಧ್ಯಾಹ್ನ ನಂತರ ಅದ್ರದ್ದು ಆಗು ಹೋಗುಗಳು ನೋಡ್ಕೊಂಡು ನಮ್ದು ಹೋರಾಟನೋ ಅಥವಾ ಈ ಸದ್ಯಕ್ಕೆ ಈ ಜಯನೋ ತಾತ್ಕಾಲಿಕ ಜಯನೋ ಈ ಎರಡನ್ನು ಕೂಡ ನಾವು ನಾಳೆ ಸಂಜೆ ಒಳಗೆ ತೀರ್ಮಾನ ಮಾಡಿ ಮುಂದಿನ ದಾರಿಗಳನ್ನ ಕಂಡ್ಕೊಂತೀವಿ. ಹಂಗಾಗಿ ಅಲ್ಲಿವರೆಗೆ ನಮಗೆ ಕಾಲಾವಕಾಶ ಬೇಕು ಅಂತಕ್ಕಂಥ ಮಾತನ್ನ ಹೇಳಿ, ತಾವು ಅತ್ಯಂತ ಸೂಕ್ತವಾದ ಪ್ರಶ್ನೆಗಳನ್ನ ಕೇಳಿದಿರಿ, ಜನರಿಗೆ ಬೇಕಾದ ರೀತಿಯಲ್ಲಿ ತಾವು ಮಾತಾಡಿದ್ರಿ. ತಮ್ಮ ಮಾಧ್ಯಮಕ್ಕೆ ವಿಶೇಷವಾದ ಧನ್ಯವಾದಗಳನ್ನ ಅರ್ಪಿಸ್ತೀನಿ.
ನಮ್ಮ ಉದ್ದೇಶ ಇಷ್ಟೇ, ಜನಜಾಗೃತಿ ಆಗ್ಬೇಕು ಸರ್. ನೀವು ಹೋರಾಟ ಹೇಗಾದ್ರೂ ಮಾಡಿ ಜನಜಾಗೃತಿ ಆಗ್ಬೇಕು, ನಿಮ್ಮ ಹೋರಾಟದ ಜೊತೆ ನಾವಿರ್ತೀವಿ ಅಂತ ಹೇಳಿ ಮಾತುಕತೆ ಮುಗಿಸೋಣ. ನಮಸ್ಕಾರ.
ಓಕೆ, ನಮಸ್ಕಾರ. ಓಕೆ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.